ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಗವಿಮಠದ ಮತ್ತೊಂದು ಹಿರಿಮೆ ಅದುವೇ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿನಿಯರ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಮತ್ತು ಪದವಿ ಪೂರ್ವ ಕಾಲೇಜು. ಸ್ವಾಮೀಜಿಯವರು ಯಾವುದೇ ಸಂಕಲ್ಪ ಮಾಡಲಿ ಅದನ್ನು ಪೂರ್ಣಗೊಳಿಸುತ್ತಾರೆ ಎನ್ನುವುದಕ್ಕೆ ಇದುವೇ ಮತ್ತೊಂದು ಪ್ರತ್ಯಕ್ಷ ನಿದರ್ಶನವಾಗಿದೆ. ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಹಿರೇಹಳ್ಳ ಪುನಶ್ಚೇತನ ಕಾರ್ಯ, ಗಿಣಿಗೇರ ಕೆರೆ ಅಭಿವೃದ್ಧಿ ಕಾರ್ಯ, ಲಕ್ಷ ವೃಕ್ಷೋತ್ಸವ, ದತ್ತುಗ್ರಾಮ ಅಡವಿಹಳ್ಳಿ, ಕೋವಿಡ್ ಸೆಂಟರ್, 5000 ವಿದ್ಯಾರ್ಥಿಗಳ ಪ್ರಸಾದ ನಿಲಯ, ಹೀಗೆ ಹತ್ತು ಹಲವಾರು ಪುಣ್ಯ ಕಾರ್ಯಗಳನ್ನು ಸ್ವಾಮೀಜಿಯವರು ಪೂರ್ಣಗೊಳಿಸಿದ್ದಾರೆ. ನಂತರ 2024ರ ಜಾತ್ರಾ ಸಮಯದಲ್ಲಿ ಗುರುಕುಲ ಎಂಬ ಶೀರ್ಷಿಕೆ ಅಡಿಯಲ್ಲಿ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿನಿಯರ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಮತ್ತು ಕಾಲೇಜನ್ನು ಪ್ರಾರಂಭಿಸಲು ಸ್ವಾಮೀಜಿಯವರು ಸಂಕಲ್ಪ ಮಾಡಿದರು. ಆ ಮಹಾ ಸಂಕಲ್ಪ ಕೂಡ ಪೂರ್ಣಗೊಂಡಿರುವ ಹಂತಕ್ಕೆ ಬಂದಿರುವುದು ಈ ಭಾಗದ ಜನರಲ್ಲಿ ಸಂತೋಷವನ್ನು ಉಂಟು ಮಾಡಿದೆ. ದೃಶ್ಯದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಇದುವೇ ಶ್ರೀ ಗವಿಸಿದ್ದೇಶ್ವರ ಬಾಲಿಕೆಯರ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಮತ್ತು ಹೈಟೆಕ್ PU college. ಇದು ಸುಮಾರು 60 ಕೋಟಿ ವೆಚ್ಚದಲ್ಲಿ ಮತ್ತು 48 ಎಕರೆ ವಿಶಾಲವಾದ ಜಾಗದಲ್ಲಿ ನಿರ್ಮಾಣವಾದಂತಹ ಕಟ್ಟಡವಾಗಿದೆ. ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಕಾಲೇಜು ಕಟ್ಟಡ. ಈ ಕಟ್ಟಡದಲ್ಲಿ ಹೈಟೆಕ್ ಕ್ಲಾಸ್ ರೂಮ್ಗಳು, lab, auditorium hall, computer lab, smart class ಹೀಗೆ ಮುಂತಾದ ಎಲ್ಲ ಸೌಲಭ್ಯಗಳನ್ನು ಹೊಂದಿದೆ. ಪ್ರತಿಯೊಂದು ಫ್ಲೋರ್ಗೂ ಸುಸಜ್ಜಿತವಾದ ಹೈಟೆಕ್ ವಾಶ್ರೂಮ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ನಂತರ ನೀವು ನೋಡುತ್ತಿರುವಂತಹ ದೃಶ್ಯ ಸುಮಾರು 1500 ವಿದ್ಯಾರ್ಥಿನಿಯರು ವಾಸ ಮಾಡುವಂಥ ವಸತಿ ನಿಲಯದ ಕಟ್ಟಡವಾಗಿದೆ. ಇನ್ನು ಗುರುಕುಲದ ಪ್ರಮುಖ ಆಕರ್ಷಣೀಯ ಪ್ರಸಾದ ನಿಲಯ.
ಇನ್ನು ಗುರುಕುಲದ ಪ್ರಮುಖ ಆಕರ್ಷಣೆಯ ಪ್ರಸಾದ ನಿಲಯ.
ಸುಮಾರು 1500 ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಪ್ರಸಾದ ಸೇವಿಸುವಂಥ ವ್ಯವಸ್ಥೆಯನ್ನು ಪರಮಪೂಜ್ಯರು ಮಾಡುತ್ತಿದ್ದಾರೆ.
ಸುಮಾರು 1500 ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಪ್ರಸಾದ ಸೇವಿಸುವಂಥ ವ್ಯವಸ್ಥೆಯನ್ನು ಪರಮಪೂಜ್ಯರು ಮಾಡುತ್ತಿದ್ದಾರೆ.
ಪ್ರಸಾದ ನಿಲಯದಲ್ಲಿ ಆರಂಭದಲ್ಲೇ ಕೈ ತೊಳೆಯುವ, ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಪ್ರಸಾದ ನಿಲಯದಲ್ಲಿ ಆರಂಭದಲ್ಲೇ ಕೈ ತೊಳೆಯುವ, ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನಂತರ ಎರಡು ದೊಡ್ಡದಾದ ಹಾಲ್ಗಳನ್ನು ನಿರ್ಮಾಣ ಮಾಡಲಾಗಿದೆ.
ನಂತರ ಎರಡು ದೊಡ್ಡದಾದ ಹಾಲ್ಗಳನ್ನು ನಿರ್ಮಾಣ ಮಾಡಲಾಗಿದೆ.
ಏಕೆಂದರೆ 1500 ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಕುಳಿತುಕೊಂಡು ಪ್ರಸಾದ ಸೇವಿಸಬಹುದಾಗಿದೆ.
ಏಕೆಂದರೆ 1500 ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಕುಳಿತುಕೊಂಡು ಪ್ರಸಾದ ಸೇವಿಸಬಹುದಾಗಿದೆ.
ಇನ್ನು ವಿಶಾಲವಾದ ಅಡುಗೆ ಮನೆ, ಸ್ಟೋರ್ ರೂಮ್, ತರಕಾರಿ ರೂಮ್ ಹೀಗೆ ಎಲ್ಲ ಥರದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಇನ್ನು ವಿಶಾಲವಾದ ಅಡುಗೆ ಮನೆ, ಸ್ಟೋರ್ ರೂಮ್, ತರಕಾರಿ ರೂಮ್ ಹೀಗೆ ಎಲ್ಲ ಥರದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಪ್ರಸ್ತುತ ಗುರುಕುಲದ ಕಾರ್ಯಗಳು ಸ್ವಲ್ಪವೇ ಬಾಕಿ ಇದ್ದು ಮುಂದಿನ ವರ್ಷದಿಂದ ಆರಂಭಗೊಳ್ಳುವ ನಿರೀಕ್ಷೆ ಇದೆ.
ಪ್ರಸ್ತುತ ಗುರುಕುಲದ ಕಾರ್ಯಗಳು ಸ್ವಲ್ಪವೇ ಬಾಕಿ ಇದ್ದು ಮುಂದಿನ ವರ್ಷದಿಂದ ಆರಂಭಗೊಳ್ಳುವ ನಿರೀಕ್ಷೆ ಇದೆ.
ಇಂಥ ಇನ್ನೂ ಅನೇಕ ಪುಣ್ಯ ಕಾರ್ಯಗಳು ಪರಮಪೂಜ್ಯರಿಂದ ನೆರವೇರಲಿ.
ಇಂಥ ಇನ್ನೂ ಅನೇಕ ಪುಣ್ಯ ಕಾರ್ಯಗಳು ಪರಮಪೂಜ್ಯರಿಂದ ನೆರವೇರಲಿ.
ದೇವರು ಅಂತಹ ಶಕ್ತಿಯನ್ನು ನೀಡಲಿ ಎಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.
ದೇವರು ಅಂತಹ ಶಕ್ತಿಯನ್ನು ನೀಡಲಿ ಎಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.